ಓಹೋ ಲೇ ಗುಂಡ, ಎಲ್ಲೋಗಿದ್ದ ಇಷ್ಟು ದಿನ ಕಾಣಲೇ ಇಲ್ವಲ್ಲೋ?
ಏ, ರೇಷನ್ ಕಾರ್ಡ್ ಮಾಡ್ಸಕ್ ಓಡಾಡ್ತಿದ್ದೆ, ಅದಕ್ಕೆ ಬರಕ್ಕಾಗ್ಲಿಲ್ಲ.
ಹೌದಾ? ಅಲ್ವೋ, ಇಷ್ಟು ದಿನ ನೀನು ನನಗೆ ಪರಿಚಯ ಆದ್ರೂ ನಿಮ್ಮ ಅಪ್ಪನಿಗೆ ಎಷ್ಟು ಜನ ಮಕ್ಕಳು ಅಂತ ನಾನು ಕೇಳಲೇ ಇಲ್ಲ ನೋಡು.
ಹೇಳ್ತೀನಿ ಕೇಳು. ನಮ್ಮ ಅಪ್ಪನ ಹೆಸರು ಬ್ಲ್ಯಾಕ್ ಬುಲ್ಲಯ್ಯ ಅಂತ.
ಹಾ, ಇದೇನೋ ಹಿಂಗೈತೆ ನಿಮ್ಮ ಅಪ್ಪನ ಹೆಸರು?
ಬ್ಲ್ಯಾಕ್ ಬುಲ್ಲಯ್ಯ ಅಂದ್ರೆ ಕರಿಬಸವಯ್ಯ ಅಂತ. ನಮ್ಮ ತಾಯಿ ಹೆಸರು ರೈಸ್ ಫುಲ್ಲು.
ರೈಸ್ ಫುಲ್ಲ? ಹಂಗಂದ್ರೇನು?
ರೈಸ್ ಫುಲ್ ಅಂದ್ರೆ ಅನ್ನಪೂರ್ಣಮ್ಮ ಅಂತ. ಇನ್ನು ನಮ್ಮ ಅಣ್ಣ ಒಬ್ಬ ಇದ್ದಾನೆ, ಅವನ ಹೆಸರು ಎಲಿಫೆಂಟ್ ಹಸ್ಬೆಂಡ್ ಅಂತ, ಅಂದ್ರೆ ಗಜಪತಿ ಅಂತ ಹೇಳ್ಬಿಟ್ಟು. ಇನ್ನ ನಮ್ಮ ತಂಗಿ ಬೇರೆ ಒಬ್ಳಿದ್ದಾಳೆ.
ಸ್ಮಾಲ್ ಮದರು ಅಥವಾ ಸೈಲೆಂಟ್ ಮದರ್ ಇರ್ಬೇಕಲ್ವಾ?
ನನ್ನ ತಂಗಿ ಹೆಸರು ರೆಡ್ ಮದರ್, ಅಂದ್ರೆ ಕೆಂಪಮ್ಮ ಅಂತ.
ನನಗೆ ಬುದ್ಧಿ ಬಂದಾಗಿಂದ ಇಂಥ ಹೆಸರುಗಳ್ನೇ ಕೇಳಿರ್ಲಿಲ್ಲ. ನಡಿ, ನಾವು ಕೆಂಪು ದನನ ತಗೊಳ್ಳೋಣ.
ಕೆಂಪು ದನ ಅಂದ್ರೆ?
ನಿಮ್ಗೆ ಗೊತ್ತಿಲ್ವಾ? Red bull.
ಆ?